ಹೆಣ್ಣು ಮಕ್ಕಳಿಗೆ 33% ವಿಧಾನಸಭೆಗೆ, ಲೋಕಸಭೆಗೆ ಮೂವ್ ಮಾಡಿದೆ. ನನ್ನ ಯುವಕರು ಹೇಳಿ ಎದ್ದೇಳಿ. ಅದು ಈ ಸರ್ಕಾರದ ಬಗ್ಗೆ ನಾವು ಮಾತನಾಡೋದಿಲ್ಲ, ಬೇಡ ನಿಲ್ಲಿಸು. ನನಗೆ ಜಾತಿ ಇಲ್ಲ. ಎಲ್ಲ ಮುಖಂಡರುಗಳು ಒಬ್ಬೊಬ್ಬರು ಒಂದೊಂದು ವ್ಯಕ್ತಿ ಅಲ್ಲ, ಒಬ್ಬೊಬ್ಬರು ಒಂದೊಂದು ಶಕ್ತಿ. ಈ ಪಕ್ಷವನ್ನು ಉಳಿಸ್ತಕ್ಕಂಥ ಶಕ್ತಿ ಇಲ್ಲಿ ಕೂತಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿ. ಮುಂದೆ ಏನು, ನನ್ನ ಯುವಕರು ಹೇಳಿ ಎದ್ದೇಳಿ. ಯಾವ ದೇವೇಗೌಡ 93 ವರ್ಷದಲ್ಲಿ ಕರೆ ಕೊಡ್ತಾ ಇದ್ದಾನೋ, ಹೇಳಿ ಎದ್ದೇಳಿ. ಈ ರಾಜ್ಯವನ್ನು ಪಕ್ಕದ ರಾಜ್ಯಗಳಿಗೆ ನಾವು ಸರಿಸಮಾನವಾಗಿ, ಆಂಧ್ರ ಆಗಲಿ, ತಮಿಳುನಾಡಾಗಲಿ, ತೆಲಂಗಾಣ ಆಗಲಿ, ಅವರಿಗೆ ಸರಿಸಮಾನವಾಗಿ ನಾವು ಬೆಳೆಸುವ ಶಕ್ತಿ ಕನ್ನಡಿಗರಿಗೆ ಇದೆ ಅನ್ನೋದನ್ನು ಸಾಬೀತು ಮಾಡೋಣ. ಹೇಳಿ ಎದ್ದೇಳಿ, ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡೋಣ. ಹೆಣ್ಣು ಮಕ್ಕಳಿಗೆ ರಿಸರ್ವೇಷನ್ ಯಾರು ನಿಮಗೆ ಹೇಳಿ, ಯಾರು ಕೊಟ್ಟವರು ಹೇಳಿ ನಮ್ಮ ತಾಯಿಂದ. ಅದನ್ನ ಇವತ್ತು ನಾನು ಈ ದೇಶದ ಪ್ರಧಾನಮಂತ್ರಿಯಾಗಿ ಅಂಬೇಡ್ಕರ್ ಅವರು ಬರೆದಂಥ ರಾಜ್ಯಾಂಗವನ್ನು ಸಂವಿಧಾನದ ತಿದ್ದುಪಡಿ ಮಾಡೋದಕ್ಕೆ ಹೆಣ್ಣು ಮಕ್ಕಳಿಗೆ 33% ವಿಧಾನಸಭೆಗೆ, ಲೋಕಸಭೆಗೆ ಮೂವ್ ಮಾಡಿದೆ. ಸರ್ಕಾರ ಬಿದ್ದೋಯ್ತು. ಅದನ್ನು ಇವತ್ತು ನರೇಂದ್ರ ಮೋದಿಯವರು ಮಾಡಿದ್ರು. 2028ಕ್ಕೆ ನಡೆಯುವ ಚುನಾವಣೆ, ಕರಿಮ ನೀನು ಲೋಕಸಭೆಗೆ ಹೋಗ್ಬೇಕಾಗುತ್ತೆ, ನಮಗೆ ಏನೋ ಗೊತ್ತಿಲ್ಲ. ಇನ್ನು ಕ್ಷೇತ್ರಗಳ ಮನೋವಿಂಗಡಣೆ ಇಲ್ಲಿ ಬೇರೆ ಇವ್ರದ್ದು 3 ಜನ ಸರ್ವೆ ಮಾಡಕ್ಕೆ ಮಾಡಿದ್ರು. ಅವೆಲ್ಲ ಅದು ಈ ಸರ್ಕಾರದ ಬಗ್ಗೆ ನಾವು ಮಾತನಾಡೋದಿಲ್ಲ, ಬೇಡ ನಿಲ್ಲಿಸು. ಆದರೆ ಒಂದು ಮಾತ್ರ ನಿಮ್ಗೆ ಹೇಳ್ತೇನೆ, ಎಲ್ಲಿ ಹರಿಯುವ ನೀರು ಇಲ್ವೋ ಅಲ್ಲಿ ಭೂಗರ್ಭದಿಂದ ಜಲವನ್ನು ತೆಗೆದು ಬಡವರಿಗೆ ಗಂಗಾ ಕಲ್ಯಾಣ ಅಂತೇಳಿ ಮಾಡಿಸಿದಂಥ ವ್ಯಕ್ತಿ ನಿಮ್ಮ ಮುಂದೆ ಬದುಕಿದ್ದೇನೆ, ಕೂತಿದ್ದೇನೆ.
ತುಂಬ ವಿಷಯ ಇದೆ. ಮತ್ತು ಈ ರಾಜ್ಯದಲ್ಲಿ ಮಿಲ್ಕ್ ಫೆಡರೇಷನ್ ಪ್ರತಿಯೊಂದು ಮನೆಯಲ್ಲಿ ಒಂದು ಹಸು ಇಟ್ಟರು, ಹಾಲು ಕರಿ, ಅದರಿಂದ ಜೀವನ ಸಾಗಿ. ಇದನ್ನು ತಂದು ಕೊಟ್ಟವ್ರು ಯಾರು? ನಿಮ್ಮ ಮುಂದೆ ಕೂತಿದ್ರು. ಅವರಿಗೆ ಈ ಪಕ್ಷ ಅಪ್ಪ ಮಕ್ಕಳ ಪಕ್ಷ. ನಾನು ನೋಡಿದೆ, ತಾತ ಮೊಮ್ಮಗ ಎಲ್ಲ. ಚಿಕ್ಕನಾಕಳ್ಳಿ ಸುರೇಶ್ ಬಾಬು ಮೊಮ್ಮಗನ ಇಲ್ಲಿ ಪಕ್ಕದಲ್ಲೇ ಕೂತವ್ರೆ. ಇವರು ನಮ್ಮ ದೊಡ್ಡಪ್ಪನ ಮಗನ. ಇವರ ಅಜ್ಜ, ಇವರ ದೊಡ್ಡಪ್ಪ ಸಾಯವರೆಗೂ ನನ್ನ ಜೊತೆ ಇದ್ದ ಮನುಷ್ಯ. ಯಾರ್ದಾದರೂ ಸಮಾಧಿಗೆ ಒಬ್ಬ ಪ್ರಧಾನಮಂತ್ರಿ, ಒಬ್ಬ ರೈತನ ಪ್ರಧಾನಮಂತ್ರಿ ಬಂದಿದ್ರೆ ಅದು ಇವ್ರ ದೊಡ್ಡಪ್ಪನ ಸಮಾಧಿಗೆ ಬಂದ. ನಾನು, ನನಗೆ ಜಾತಿ ಇಲ್ಲ. ಇನ್ನು ನಮ್ಮ ನೀರು, ಕೃಷ್ಣ ಯೋಜನೆಯ ನೀರು ಪೂರ್ಣ ಬಳಕೆ ಆಗಿಲ್ಲ. ನಾನದರ ಬಗ್ಗೆ ತುಂಬ ಮಾತನಾಡಬಲ್ಲೆ. ಮುಳವಾಡ ಲಿಫ್ಟ್ ಇರಿಗೇಷನ್ನು ಸ್ವಾತಂತ್ರ್ಯ ಹೋರಾಟಗಾರರು ನಮ್ಮ ಕ್ಯಾಬಿನೆಟಲ್ಲಿ, ಹೆಗ್ಡೆ ಕ್ಯಾಬಿನೆಟ್, ಬಿಜಾಪುರಕ್ಕೆ ಕಾಲಿಡ್ಲಿಕ್ಕೆ ಎಲ್ಲ ನಡುಗ್ತಾ ಇದ್ರು. ಅವತ್ತು ಹೋದೆ ನಾನು, ಬರ್ಕೊಡು ಇಲ್ಲಿ ಅಂದರು. ನಾನು ಮಾಡ್ತೀನಿ ಅಂತ ಬರ್ಕೊಡು, ನಾನು ಯಾವ ಕಾಗದದಲ್ಲಿ ಬರ್ಕೊಡ್ಬೇಕು? ಬರ್ಕೊಡ್ತೀನಿ. ಅದನ್ನು 48 ಅಡಿ, 48 ಅಡಿ ಇವತ್ತೇನು ಆಲ್ಮಟ್ಟಿ ಜಲಾಶಯ ಇದೆಯೋ ಅಲ್ಲಿಂದ ಹೆಡ್ ವರ್ಕ್ಸು ಕ್ಲಿಯರ್ ಮಾಡಬೇಕು. ಪ್ರೈಮ್ ಮಿನಿಸ್ಟರ್ ಫೈಲ್ ಬಂತು, ಕ್ಲಿಯರ್ ಮಾಡಿದೆ.